ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಕೆಲವೊಂದು ಸಂಸ್ಥೆಗಳು ಡಿಪಾಸಿಟ್ರಿಗೆ ಮೋಸ ಮಾಡಿರ್ತಕ್ಕಂಥವು ಇದ್ದಾವೆ ಅಂತಕ್ಕಂಥದ್ದನ್ನು ಅನೇಕ ಸಂದರ್ಭದಲ್ಲಿ ಸಹಕಾರ ಸಚಿವರಾಗಲಿ, ಬೇರೆ ಬೇರೆ ಮಂತ್ರಿಗಳಾಗಲಿ, ಶಾಸಕರಾಗಲಿ, ಸರ್ಕಾರಿ ಅಧಿಕಾರಿಗಳಾಗಲಿ ಹೇಳ್ತಾರೆ. ಖಂಡಿತವಾಗಲೂ ಬೇರೆ ಕಾಯ್ದೆಯಲ್ಲಿರುವಂತೆ 1959ರ ಕಾಯ್ದೆ ಇರ್ಬೋದು, ಮಲ್ಟಿ ಸ್ಟೇಟ್ ಕೋಆಪ್ರೇಟಿವ್ ಆ್ಯಕ್ಟ್ ಇರ್ಬೋದು, ಅದರಲ್ಲಿ ಕೂಡ ಅನೇಕ ಸಂಸ್ಥೆಗಳು ಹೇಗೆ ಸಾರ್ವಜನಿಕರಿಗೆ ವಂಚನೆ ಮಾಡಿದಾವೋ ಸೌಹಾರ್ದ ಸಹಕಾರಿಗಳಲ್ಲಿಯೂ ಕೂಡ ಆ ವಂಚನೆ ಮಾಡಿರ್ತಕ್ಕಂಥ ಕೆಲವು ಸಂಸ್ಥೆಗಳಿದ್ದಾವೆ. ಆ ಸಂಸ್ಥೆಗಳನ್ನು, ಅಂಥ ಜನರನ್ನು, ಅಂಥ ನಿರ್ದೇಶಕ ಮಂಡಳಿಯನ್ನು, ಅಂಥ ಅಧಿಕಾರಿಗಳನ್ನು ಶಿಕ್ಷೆ ಕೊಡಲಿಕ್ಕೆ ಯಾವುದೇ ರೂಪದ ಕಾನೂನು ತಂದರೂ ಕೂಡ ನಮ್ಮ ಸಹಕಾರಿಗಳ ಎಲ್ಲರ ಬೆಂಬಲ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ತಪ್ಪು ಮಾಡಿದವರನ್ನು ಶಿಕ್ಷೆ ವಿಧಿಸಲಿಕ್ಕೆ ಎಂಥ ಕಠೋರವಾದ ಕಾನೂನು ತಂದರೂ ನಮ್ಮ ಬೆಂಬಲ ಇದೆ. ಆದರೆ ಯಾರೋ ಒಬ್ಬಿಬ್ಬರು ಮಾಡ್ತಕ್ಕಂಥ ಸಲುವಾಗಿ ಇಡೀ ಚಳುವಳಿಯನ್ನೇ ಮುಗಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಆಘಾತಕಾರಿ ವಿಚಾರ. ಆ ಕಾರಣದಿಂದ ತಪ್ಪಿದ್ದವರಿಗೆ ಮಾತ್ರ ಶಿಕ್ಷೆ ಕೊಡಿ, ಆದ್ದರಿಂದ ಈ ಚಳುವಳಿಯನ್ನೇ ಬಂದ್ ಮಾಡೋಂಥ ವ್ಯವಸ್ಥೆ ಮಾಡಬೇಡಿ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳಿ ಅಂತ ಕೂಡ ಸಲಹೆಯನ್ನು ಕೂಡ ನಮ್ಮೆಲ್ಲ ಸಹಕಾರಿಗಳು ನಮಗೆ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಸಂಪರ್ಕ ಸಭೆ ನಾನು 26, 27 ಕಡೆ ಈ ಸಂಪರ್ಕ ಸಭೆಗಳನ್ನು ಮಾಡಿದ್ದೇನೆ. ಆ ಎಲ್ಲ ಒಂದು ಸಂಪರ್ಕ ಸಭೆಯಲ್ಲೂ ಕೂಡ ಕಡ್ಡಾಯವಾಗಿ ಈ ಅಂಶಗಳನ್ನು ಎಲ್ಲ ನಮ್ಮ ಸಹಕಾರಿ ನೇತಾರರು ಈ ಸಲಹೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಅನೇಕ ಸಮಸ್ಯೆಗಳು ನಮ್ಮ ಕೋರ್ಟಿನ ವಿಚಾರ ಆಗಿರ್ಬೋದು, ಆಡಳಿತಾತ್ಮಕ ವಿಚಾರಗಳಿರ್ಬೋದು, ನಿಯಂತ್ರಣಾತ್ಮಕ ವಿಚಾರಗಳಿರ್ಬೋದು, ಅವುಗಳ ಬಗ್ಗೆ ಇನ್ನೂ ಸುಧಾರಣೆ ಆಗಬೇಕು. ಆ ನಿಟ್ಟಿನಲ್ಲಿ ಕೂಡ ನೀವು ಕ್ರಮ ಕೈಗೊಳ್ಳಬೇಕು ಅಂತ ವಿಚಾರ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಈಗ ನಮ್ಮ ಸೌಹಾರ್ದ ಸದಸ್ಯ ಸಹಕಾರಿಗಳ ಏನು ಸಮಸ್ಯೆಗಳಿದ್ದಾವೆ ಅದನ್ನು ಬಗೆಹರಿಸಲಿಕ್ಕೆ ನಾವು ಸರ್ಕಾರದೊಂದಿಗೆ, ಸಹಕಾರ ಸಚಿವರೊಂದಿಗೆ ನಾವು ಅದನ್ನು ಸೌಜನ್ಯಪೂರ್ವಕವಾಗಿ ಅವ್ರಿಗೆ ಜನರ ಅಪೇಕ್ಷೆ ಏನಿದೆ ಅದನ್ನು ಅವ್ರ ಗಮನಕ್ಕೆ ತಂದು ಆದಷ್ಟು ಎಲ್ಲೆಲ್ಲಿ ತೊಂದರೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಮುಂದಿನ ಏನು 23/8/2024ರಂದು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಏನಿದೆ ಅವತ್ತು ಕೂಡ ಈ ವಿಷಯಗಳ ಬಗ್ಗೆ ಅನೇಕ ಜನ ಮಾತಾಡಲಿದ್ದಾರೆ. ಅವರೆಲ್ಲರ ಪ್ರಶ್ನೆಗೆ ಸಮರ್ಪಕ ಉತ್ತರ ಕೊಟ್ಟು ಕೋರ್ಟ್ನಲ್ಲೇನು ಇವತ್ತು ರಿಟ್ ಪಿಟಿಷನ್ ಫೈಲ್ ಮಾಡಿದೆ ಅದನ್ನು ಅದರ ಬಗ್ಗೆನೇ ನಾವು ಸರ್ಕಾರದ ಜೊತೆಗೆ ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಎಲ್ಲ ರೀತಿಯ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಾವ್ಯಾರೂ ಕೂಡ ನಿರಾಶರಾಗಬೇಡಬೇಡಿ. ಈ ಚಳುವಳಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅತ್ಯಂತ ಅವಶ್ಯಕವಾದ ಚಳುವಳಿ. ಈ ಚಳುವಳಿಯಿಂದ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಮಾನತೆಯನ್ನು ಸಾಧಿಸ್ಬೋದು. ಈ ಚಳುವಳಿ ಸುಮಾರು 120 ವರ್ಷಗಳ ಇತಿಹಾಸ ಹೊಂದಿದೆ. ಇವತ್ತು ಸಹಕಾರ ಚಳುವಳಿ ಇಲ್ಲದೆ ಇರತಕ್ಕಂಥ ಕ್ಷೇತ್ರ ಇಲ್ಲ. ಇದು ದೊಡ್ಡ ಮಹತ್ವದ ಚಳುವಳಿ. ಈ ಚಳುವಳಿಯನ್ನು ಬೆಳೆಸಲಿಕ್ಕೋಸ್ಕರ ತಾವು ಸಹಕಾರಿ ಟಿವಿಯವರು ಕೂಡ ತಾವು ಕೂಡ ಭಾಳಷ್ಟು ಪ್ರಚಾರವನ್ನು ಮಾಡ್ತಾಯಿದ್ದೀರಿ. ಈಗಾಗಲೇ ಭಾಳಷ್ಟು ದಿನಗಳಿಂದ ಪ್ರತಿದಿನ ಈ ಸಹಕಾರ ಚಳುವಳಿಯಲ್ಲಿ ಆಗ್ತಕ್ಕಂಥ ಆಗುಹೋಗುಗಳ ಬಗ್ಗೆ ಬೆಳಕು ಚೆಲ್ಲಿ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ತಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ. ಈ ತಾವು ತಮ್ಮ ಕೆಲಸವೂ ಕೂಡ ಯಶಸ್ವಿಯಾಗಲಿ. ನಮ್ಮ ಸಹಕಾರ ಚಳುವಳಿ ಕೂಡ ವಿಶೇಷವಾಗಿ ಸೌಹಾರ್ದ ಸಹಕಾರಿ ಚಳುವಳಿ ನಿರಂತರವಾಗಿ ಸಮಾಜಕ್ಕೆ ಅನುಕೂಲ ರೀತಿಯಿಂದ ಮುಟ್ಟತಕ್ಕಂಥ, ಜನಸಾಮಾನ್ಯರಿಗೆ ಮುಟ್ತಕ್ಕಂಥ ಕೆಲಸವನ್ನು ನಾವಾದರೂ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಒಂದು ತಮಗೆ ತಮ್ಮ ಸಂಸ್ಥೆಗೆ ಇನ್ನೂ ಹೆಚ್ಚು ಬೆಳೀಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.